ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ವಿಲ್ಸನ್ ಗಾರ್ಡನ್ಗೆ ಹೊರಟಿದ್ದೀನಿ ನಮ್ಮ ನೆಕ್ಸ್ಟ್ ರೋಡ್ ರೈಡರ್ಸ್ಗೆ. ಎಕ್ಸಾಸ್ಟ್ ಹಾಕ್ಸಿಲ್ಲ ಅಂದರೆ ಇದೊಂದು ಅಡ್ವಾಂಟೇಜು. ಸಿಟಿಲಿ ಯಾವ ಟೈಮಲ್ಲಿ ಬೇಕೋ ಎತ್ಕೊಂಡು ಓಡಾಡ್ಬೋದು, ಯಾವ ಟೆನ್ಷನ್ ಇಲ್ದಿರೋ ಓಡಾಡ್ಬೋದು. ಎಲ್ಲರೂ ಎಕ್ಸಾಸ್ಟ್ ಯಾವಾಗ ಹಾಕ್ಸ್ತೀರಾ, ಎಕ್ಸಾಸ್ಟ್ ಯಾವಾಗ ಹಾಕ್ಸ್ತೀರಾ ಅಂತ ಹೇಳ್ತಾ ಇದ್ದೀರಾ. ಎಕ್ಸಾಸ್ಟು ಹಾಕಿಸ್ಬೇಕು, ಬಟ್ ಸ್ವಲ್ಪ ದಿನ ಹಿಂಗೆ ಓಡ್ಸೋಣ ಅಂತ ಇದ್ದೀನಿ. ಸದ್ಯಕ್ಕಂತೂ ನಾನು ಹಾಕ್ಸೋ ಪ್ಲ್ಯಾನಲ್ಲಿ ಇಲ್ಲ ಇದ್ದೆ, ಬಟ್ ಏನೋ ಈಗ ಯಾಕೋ ಸ್ವಲ್ಪ ಈ ಗಾಡಿ ನಾರ್ಮಲ್ ಸೈಲೆನ್ಸರ್ಗೆ ಸೆಟ್ ಆದಾಗ ಇದೇ ಇರಲಿ ಬಿಡು, ಎಕ್ಸಾಸ್ಟ್ ಸದ್ಯಕ್ಕೆ ಬೇಡ, ಮುಂದಕ್ಕೆ ಯಾವಾಗ ಹಾಕ್ಸೋಣ ಅಂತ ಅನ್ಕೊತಾ ಇದ್ದೀನಿ. ಬಟ್ ಗೊತ್ತಿಲ್ಲ ಯಾವಾಗ ಮೈಂಡ್ ಟರ್ನ್ ಆಗುತ್ತೋ, ಯಾವಾಗ ಚೇಂಜ್ ಆಗುತ್ತೋ. ಇಲ್ಲ ನಮ್ಮ ಬಾಯಿ ಜೊತೆ ಯಾವ್ದಾನ ಒಂದು ರೈಡ್ ಹೋಗಿ ಬಂದುಬಿಟ್ರೆ ಯಾವ ಬೇಡಪ್ಪ ಹಾಕ್ಸ್ಬಿಡೋಣ ಅನ್ಸ್ಬಿಡುತ್ತೆ. ಸೊ ಹಂಗೆ. ಸೊ ನನ್ನ ಕನಸಿನ ಜೊತೆ ಫುಲ್ಲು ಇಡೀ ಇಂಡಿಯಾ ಸುತ್ತಾಡಬೇಕು ಅಂತ ಬಲೆ ಆಸೆ. ಅದಕ್ಕೆ ಮುಂಚೆ ನಮ್ಮ karnataka ಸುತ್ತಾಡಬೇಕು ಅಂತಲೂ ಬಲೆ ಆಸೆ. ಸೊ ಅದಕ್ಕೋಸ್ಕರ ನನ್ನ ಗಾಡಿಗೆ Basic touring ಸೆಟಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಒಂದು 4 ದಿನ ರೈಡ್ ಹೊರಟಿದ್ದೀನಿ, ಮಾನ್ಸೂನ್ ರೈಡು ನಮ್ಮ karnataka ದಲ್ಲೇ. ಎಲ್ಲಿ ಅಂತ ಗೊತ್ತಾಗಬೇಕು ಅಂತಂದರೆ ನನ್ನ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಅಲ್ಲಿ ರೆಗ್ಯುಲರ್ ಲೈವ್ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ಎಲ್ಲಿ ಬರ್ತಾಯಿದ್ದೀನಿ, ಯಾರ್ಯಾರು ಬರ್ತಾಯಿದ್ದೀವಿ, ಇವೆಲ್ಲನೂ ಯಾವ ಯಾವ ಟೈಮಲ್ಲಿ ಎಲ್ಲಿರ್ತೀವಿ, ಇದೆಲ್ಲ ಅದರಲ್ಲಿ ನಾನು ಅಪ್ಡೇಟ್ ಮಾಡ್ತಾಯಿರ್ತೀನಿ. ಸೊ ನೀವು ಫಾಲೋ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ. ಯೂಟ್ಯೂಬಲ್ಲಿ ಅದೆಲ್ಲ ಆದಮೇಲೆ ನಿಮಗೆ ವೀಡಿಯೋಸ್ ಬರುತ್ತಲ್ವ, ಸೊ ಅದಕ್ಕೋಸ್ಕರ ಲೈವ್ ಅಪ್ಡೇಟ್ಸ್ ಬೇಕು ಅಂದರೆ ನೀವು ಇನ್ಸ್ಟಾಗ್ರಾಮ್ನ ಫಾಲೋ ಮಾಡ್ಕೊಳ್ಳಿ, golden_throttle ಅಂತ. ಲಿಂಕ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಸೊ ಒಂದು 4 ದಿನ ಮಾನ್ಸೂನ್ ರೈಡ್ ಹೋಗೋಣ ಅಂತ ಡಿಸೈಡ್ ಆಗಿದ್ದೀನಿ. ಸೊ ಅದಕ್ಕೋಸ್ಕರ ಇವತ್ತು ನೀವು ವೀಡಿಯೋ ನೋಡ್ತಾ ಇರ್ತೀರಾ, ಇವತ್ತು ಹೊರಟಿರ್ತೀನಿ ನಾನು. ಸೊ ಇವತ್ತೇ ಹೊರಟಿದ್ದೀನಿ. ಬೆಳಿಗ್ಗೆ ಆಲ್ಮೋಸ್ಟ್ ಒಂದು 5 ಗಂಟೆ 6 ಗಂಟೆಗೆ ಬಿಟ್ಟಿರ್ತೀವಿ ಮನೆ. ಸೊ ನಿಮ್ಗೆ ಲೈವ್ ಅಪ್ಡೇಟ್ಸ್ ಬೇಕು ಅಂದರೆ ಹೇಳಿದ್ನಲ್ಲ, ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಕೊಳ್ಳಿ. ಸೊ ಅದಕ್ಕೋಸ್ಕರ ಲಗೇಜೆಲ್ಲ ಇಟ್ಕೊಂಡು ಹೋಗೋಕ್ಕೆ ಸ್ವಲ್ಪ ಕಷ್ಟ. ಏನೋ ನಾನು ಡಾಮಿ ಆಗಿದ್ರೆ ಬಿಡಿ, ಲಾರಿಗೆ ಹಾಕ್ದಂಗೆ ಹಾಕ್ಬೋದಾಗಿತ್ತು ಅದರ ಲಗೇಜ್ಗಳನ್ನ. ಬೇಕಾದ್ರೆ 3-4 ಜನ ರೈಡರ್ಸ್ದು ಸೇರಿ ನಾನೇ ಲಗೇಜ್ ಹಾಕ್ಕೊಂಡು ಹೋಗ್ಬಿಡ್ತಾಯಿದ್ದೆ. ಬಟ್ ಇವಾಗ ಇದರಲ್ಲಿ ಸ್ವಲ್ಪ ಕಷ್ಟ. ಮೊನ್ನೆ ನಾನೇನೋ ಒಂದಿನ ರೈಡ್ ಹೋಗಿ ಬಂದಿರೋದಕ್ಕೆ ಬ್ಯಾಗಲ್ಲಿ ಬ್ಯಾಕ್ ಪ್ಯಾಕಲ್ಲಿ ಹಾಕ್ಕೊಂಡು ಹೋಗ್ಬಿಟ್ಟಿದ್ದೆ. ಏನೋ ಒಂದು ಜೊತೆ ಬಟ್ಟೆ, ಚಾರ್ಜರು ಅವು ಇವು ಗೊತ್ತಲ್ಲ, ಎಷ್ಟು ನಾನು ಬ್ಯಾಕ್ ಪ್ಯಾಕಲ್ಲಿ ಹಾಕ್ಕೊಂಡು ಹೋಗಿದ್ದೆ. ಬಟ್ ಇವಾಗ 4 ದಿನ ರೈಡ್ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಐಟಮ್ಸ್ ತೊಗೊಂಡೋಗಬೇಕು. ಅದಕ್ಕೋಸ್ಕರ ಬ್ಯಾಗ್ ಹಿಂದೆಗಡೆ ಇದು ಟಾಪ್ ರ್ಯಾಕ್ ಹಾಕ್ಸೋಣ ಅಥವಾ ಏನು ಮಾಡೋಣ, ಬೇರೆ ಯಾವ್ದಾನ ಬ್ಯಾಗ್ ತೊಗೊಳೋಣ, ಇನ್ನೂ ಕನ್ಫ್ಯೂಷನಲ್ಲಿದ್ದೀನಿ. ಅದಕ್ಕೆ ನೆಕ್ಸ್ಟ್ ರೋಡ್ ರೈಡರ್ಸ್ಗೆ ಹೋಗ್ತಾಯಿದ್ದೀನಿ. ಸೊ ಅಲ್ಲಿ ಹೋಗ್ಬಿಟ್ಟು ಅಲ್ಲೇ ನಾನು ನಿಮಗೆ ತಿಳಿಸ್ತೀನಿ ಏನೇನು ಹಾಕ್ಸ್ತೀನಿ ಅಂತ. ಫಾಗ್ ಲ್ಯಾಂಪ್ಸು ಹಾಕ್ಸೋಣ ಅಂತ ಇದ್ದೀನಿ, ಬಟ್ ಇನ್ನೂ ಅದು ಐಡಿಯಾ ಇಲ್ಲ, ಏನು ಇನ್ನೂ ಡಿಸೈಡ್ ಆಗಿಲ್ಲ. ಹಂಗೆ ನಿನ್ನೆ ಮೊನ್ನೆ ಡಿಸೈಡ್, ನಿನ್ನೆ ಕನ್ಫರ್ಮ್ ಆಯಿತು ಹೋಗೋದು. ಸೊ ಅದಕ್ಕೆ ಇವತ್ತು ಬೆಳಗ್ಗೆನೇ ಎದ್ದು ಹೊರಡ್ತಾ ಇದ್ದೀನಿ, ಹೋಗಿ ರೆಡಿ ಮಾಡಿಸ್ಕೊಂಬರೋಣ ಅಂದ್ಬಿಟ್ಟು. ಮತ್ತು ಇವತ್ತು ನಮ್ಮ ನನ್ನ ಮಿನಿ ರೇಡಿಯೋ ಹರೀಶ್ ಅವರ ಬರ್ತಡೇ ಕೂಡ. ಸೊ ಅವರು ಕೂಡ ಅಲ್ಲಿ ಬರ್ತಾಯಿದ್ದಾರೆ. ಅವ್ರಿಗೂ ಒಂದು ಕೇಕ್ ಕಟ್ ಮಾಡಿಸ್ಬಿಟ್ಟು ವಿಶಸ್ ತಿಳಿಸ್ಬಿಡೋಣ ಅಂದ್ಬಿಟ್ಟು. ಇನ್ನೂ ಅವ್ರ ಫೋನು ಹಾಕಿಲ್ಲ ನಾನು, ಅವ್ರಿಗೆ ಗೊತ್ತಿಲ್ಲ ನಾನು ಬರ್ತಾ ಇರೋದು. ಸೊ ಅವ್ರು ಬರ್ತಾ ಇರೋದು ನನಗೆ ಗೊತ್ತು, ನಾನು ಬರ್ತಾ ಇರೋದು ಅವ್ರಿಗೆ ಗೊತ್ತಿಲ್ಲ. ನೋಡಿ ಯಾರು ಬರ್ತಾ ಇದ್ದಾರೆ. ಹುಟ್ಟುಹಬ್ಬದ ಶುಭಾಶಯಗಳು.
ತುಂಬಾನೇ ಧನ್ಯವಾದ.
ಹೀಗೆ 100 ಕಾಲ ಚೆನ್ನಾಗಿ ಬಾಳಿ, ಕನ್ನಡಕ್ಕೋಸ್ಕರ ಬಾಳಿ.
ತುಂಬಾ ಖುಷಿ ಆಯ್ತು. ಖಂಡಿತ ಉಸಿರಿರೋವರೆಗೂ.
ಸೊ ನಮ್ಮ ಹರೀಶ್ ಬ್ರೋ ಅವರ ಬರ್ತಡೇ ಇವತ್ತು. ಅವ್ರಿಗೆ ಗೊತ್ತಿಲ್ಲ ನಾನು ಬರ್ತೀನಿ ಅಂತ ಇವತ್ತು,
ಹೌದು, ಬೆಳಗ್ಗೆಯಿಂದ ಒಂದು ಫೋನು ಮಾಡಿರ್ಲಿಲ್ಲ, ಮೆಸೇಜು ಹಾಕಿರ್ಲಿಲ್ಲ.
ಅದಕ್ಕೆ ಸರ್ಪ್ರೈಸ್ ಕೊಡೋಣ ಅಂತ.
ನಾನು ಅದನ್ನೇ ಊಹೆ ಮಾಡ್ತಿದ್ದೆ, ಕೊನೆಗೂ ಹಂಗೆ ಆಯ್ತು.
ಸೊ ಇವಾಗ ನಮ್ಮ ಹರೀಶ್ ಬ್ರೋ ಜೊತೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಸಿಗ್ತೀನಿ.
ಖಂಡಿತ.
ಸೊ ನಮ್ಮ ಭೀಮನ ಮೇಲೇ ಬರ್ತಡೇ ಸೆಲೆಬ್ರೇಷನ್. ಕಣ್ಣು ದೂರ ಇಟ್ಕೊ.
ನನಗೆ ಭಯ ಆಗ್ತಿದೆ.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ತುಂಬಾನೇ ಧನ್ಯವಾದ,
ಇಲ್ಲ, ಫಸ್ಟ್ ಸರ್.
ನಾನು ಹಿಡಿತಿದ್ದೀನಿ, ಹೋಗಿ ಎಲ್ಲಾರು ಹೋಗಿ.
ತುಂಬಾನೇ ಧನ್ಯವಾದ. Thank you.
Full piece ಹಂಗೆ ಬಾಯಿಗೆ ಹೋಗ್ಬೇಕು ಬ್ರಾ.
ಮುಖಕ್ಕೆ ನಾಚ್ಬೇಡಿ ಬ್ರೋ, ನಿಮ್ ಕೈ ಮುಗಿತೀನಿ. ನಾಚಿಕೆ ಪಡ್ತಾರ ಅವರು. ಇರಿ ಇರಿ ಬ್ರೋ, ನಾನು ತಿನ್ಸ್ಬಿಡ್ತೀನಿ. ಕೊನೆಗೂ ಇವ್ರ ದರ್ಶನ ಭಾಗ್ಯ ಸಿಕ್ತು ನಮ್ಗೆ. Thank you.
ಹಾ,
ಹಾಂ, ನಿಮ್ಮದು ತೆಗಿತಾನ
ಇಟ್ಕೊಳ್ಳಿ ಇಟ್ಕೊಳ್ಳಿ, ನಾನು ಫೋಟೋ ತೆಗಿತೀನಿ, ಇಟ್ಕೊಳ್ಳಿ.
ಫೋಟೋ ಇದರಲ್ಲೇ ತೆಗಿಬೋದು. ಓಕೆ, ಸೊ ನೋಡಿ ಇಲ್ಲಿದೆ ಟಾಪ್ ರ್ಯಾಕು Z9ಗೆ. ನೋಡಿ ಈ ಥರ ಬರುತ್ತೆ. ಸೊ ಇದು ಈ ಎಂಡ್ ಬಂದ್ಬಿಟ್ಟು ಇದಕ್ಕೆ ಹೋಗುತ್ತಲ್ಲ ಫುಟ್ರೆಸ್ಟ್ ಹತ್ರಕ್ಕೆ. ಅದಾದಮೇಲೆ ಇದು ಕ್ಲ್ಯಾಂಪು, ಮತ್ತು ಇದು ಟಾಪ್, ಇದು ನಾರ್ಮಲ್ ಹಿಂದೆಗಡೆ ಕುತ್ಕೊಳೋದು. ಸೊ ಇಲ್ಲಿ ಒಂದು Z9 ಅಂತಲೇ ಇದೆ ನೋಡಿ, Z900 ಅಂತಲೇ. ಈಗ ಫಿಟ್ಟಿಂಗ್ ಸ್ಟಾರ್ಟ್. ಸೊ ಈಗ ಸೀಟ್ ಬಿಚ್ಚಿದ್ದೀವಿ. ಸೊ ಹೆಂಗೆ ಕಾಣಿಸುತ್ತೆ ಇನ್ನೂ ಗೊತ್ತಿಲ್ಲ, ಬಟ್ ಇದು ಪ್ಲಗ್ ಆ್ಯಂಡ್ ಪ್ಲೇ. ಯಾವಾಗ ಬೇಕು ಅವಾಗ ಹಾಕ್ಕೋತೀನಿ, ಯಾವಾಗ ಬೇಡ ಅವಾಗ ತೆಗೆದಿಟ್ಬಿಡ್ತೀನಿ. ಎಲ್ಲಿಂದ? Okay okay. ಈ ಮಳೆಯಿಂದ ಗಾಡಿ ಕ್ಲೀನ್ ಮಾಡಿದಾಗೆಲ್ಲ ಗಲೀಜಾಗುತ್ತೆ. ಸೊ ಈಗ ಈ ಫುಟ್ರೆಸ್ಟ್ ಏನಿದೆ ಇದನ್ನು ತೆಗೆದ್ಬಿಟ್ಟು ಈ ಥರ ಒಂದು ಪ್ಲೇಟ್ ಬರುತ್ತೆ, ಇದನ್ನು ಇಲ್ಲಿ ಕೂರಿಸ್ಬೇಕು. ಹಾಂ ನೋಡಿ, ಈ ಥರ ಕೂರಿಸ್ಬೇಕು.
ಇಲ್ಲಿ ಬೋಲ್ಡ್.
ಹಾಂ, ಇದಕ್ಕೆ ಈ ಬೋಲ್ಟ್ ನೆಟ್ಗೆ ಆ ಒಂದು ಫ್ರೇಮ್ ಬರುತ್ತಲ್ಲ, ಅದು ಇಲ್ಲಿ ಕೂತ್ಕೊಳತ್ತೆ. ನೋಡಿ ಈಗ ಫುಟ್ರೆಸ್ಟ್ ಬೋಲ್ಟ್ಸ್ಗೆ ಈ ಪ್ಲೇಟ್ ಕೂತ್ಕೊಳತ್ತೆ. ಒಂದು ಹಾಫ್ ಆನ್ ಅವರಲ್ಲಿ ಬಿಚ್ಬಿಡ್ಬೋದು, ಒಂದು ಹಾಫ್ ಆನ್ ಅವರಲ್ಲಿ ಹಾಕ್ಬಿಡ್ಬೋದು ಗೊತ್ತಿದ್ರೆ. ಅದೊಂಥರ ಹೇಳ್ತಾರಲ್ಲ, ಕಲಿಯೋರ್ಗು ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತ. ಸೊ ಆ ಥರ ಗೊತ್ತಾಗೋವರೆಗೂ ಮಾತ್ರ ಅಯ್ಯೋ ಅದು ಹೆಂಗೋ ಏನೋ ಅನ್ಕೊತಾ ಇರ್ತೀವಿ, ಗೊತ್ತಾದ್ಮೇಲೆ ಇಷ್ಟೇನಾ ಅನಿಸ್ತಾ ಇರುತ್ತೆ. ಸೊ ಈ ಕಡೆ ಇದನ್ನು ಹಂಗೆ ಮಾಡ್ತಾ ಇದ್ದಾರೆ. ಜಸ್ಟ್ ಎರಡು ಸ್ಕ್ರೂ ತೆಗಿಯೋದು, ಈ ಪ್ಲೇಟ್ನ ಫಿಟ್ ಮಾಡೋದು. ನೋಡಿ ಆಗಲೇ ಪಂಚರ್ ಆಗಿದೆ. ಪಂಚರ್ ಅಂತಂದರೆ ಲೈಕ್ ಈಗ ಸದ್ಯಕ್ಕಾಗಿ ಮಳೆ ಹೋಗಿದೆ ಇಲ್ಲಿ, ಬಟ್ ಇನ್ನೂ ಏರ್ ಆಚೆ ಆಗ್ತಾ ಬರ್ತಾ ಇಲ್ಲ. ಬಟ್ ಎಲ್ಲಾದರೂ ನೋಡಿ ಮಾಡಿಸ್ಬಿಡ್ಬೇಕು, ಜಾಸ್ತಿ ಹೋಗಿರುತ್ತೆ ಅನಿಸುತ್ತೆ ನೋಡಿ.
ಓಕೆ ನೋಡಿ, ಸೊ ನೀಟಾಗಿ ಇಲ್ಲಿ ಫಿಟ್ ಆಗಿದೆ ಇದು, ಪ್ಲಸ್ ಇಲ್ಲೊಂದು 4 ಇಲ್ಲಿ ಫಿಟ್ ಆಗಿದೆ. ಕರೆಕ್ಟಾಗಿ ಕಾಣಿಸೋದು ಇಲ್ಲ ಹಿಂಗೆ ಫಿಟ್ ಆಗಿದೆ ಅಂತ ನೋಡಿ. ನೀಟಾಗಿ ಟೇಲ್ ಟೈಡಿ ಎಲ್ಲ ಕವರ್ ಆಗ್ತಾಯಿದೆ. ಸೊ ಟಾಪ್ ರ್ಯಾಕ್ ಈ ಥರ ಕಾಣಿಸುತ್ತೆ. ಸೀಟ್ ಹಾಕಿದ್ಮೇಲೆ ಇನ್ನೊಂದು ಸರಿ ತೋರಿಸ್ತೀನಿ ತಡೀರಿ. ಸೊ ನೋಡಿ ಲುಕ್ ಈ ಥರ ಕಾಣಿಸುತ್ತೆ. ಆರಾಮಾಗಿ ಒಂದು ಡಫಲ್ ಬ್ಯಾಗ್ ಹಾಕ್ಕೊಂಡು ಕಟ್ಕೊಂಡು ನೀಟಾಗಿ ಹೋಗ್ಬೋದು. ನಾನು ಶಾರ್ಟ್ ರೈಡ್ ಒಂದು 3-4 ದಿನ ಮಾನ್ಸೂನ್ ರೈಡ್ ಮಾಡಬೇಕಾದ್ರೆ ಯೂಸ್ಫುಲ್ ಆಗಿರುತ್ತೆ ಅಂದ್ಬಿಟ್ಟು ಹಾಕ್ಸಿದ್ದೀನಿ. ಬೇಕಾದರೆ ನಾನು ಬಿಚ್ಚಿಟ್ಬಿಟ್ಟು ಹಂಗೆ ಓಡಿಸ್ಬೋದು, ಇಲ್ಲ ಅಂತಂದರೆ ಯಾವಾಗ ಬೇಕೋ ಹಾಕ್ಕೋಬೋದು. ಇಲ್ಲೊಂದು 4 ಹಲಂಕಿ, ಈ ಕಡೆ ಒಂದೆರಡು ಹಲಂಕಿ, ಆ ಕಡೆ ಒಂದೆರಡು ಹಲಂಕಿ, ಒಂದು ಅರ್ಧ ಅವರ್ ಕೆಲಸದಲ್ಲಿ ತೆಗ್ಸ್ಬಿಡ್ಬೋದು. ಓಕೆ, ಸೊ ಮುಗೀತು, ಈಗ ಹೊರಟಿದ್ದೀವಿ. ಇದೊಂದು ಆ್ಯಕ್ಚುಲಿ ಡಫಲ್ ಬ್ಯಾಗ್ ನೋಡಿದೆ, ರೈನಾಕ್ಸ್ದು ಚೆನ್ನಾಗಿದೆ. ಬಟ್ ನನ್ನ ಹತ್ರ ಆಗಲೇ ಒಂದು 55 ಲೀಟರ್ಸ್ದಿದೆ. ನೋಡೋಣ, ಅದೇನಾದರೂ ಸೆಟ್ ಆಗಿಲ್ಲ ಅಂತಂದರೆ ಇದನ್ನೇ ತೊಗೊಳೋಣ, ಸದ್ಯಕ್ಕಂತೂ ಬೇಡ. ಬರಲಾ? ಎಲ್ಲಿ ನಿತಿನ್? ಸೊ ನಾನು ಯಾರ ಜೊತೆ ಹೋಗ್ತಾಯಿದ್ದೀನಿ ಅವ್ರ ಹತ್ರ ಸ್ಪೋರ್ಟ್ಸ್ ಗಾಡಿ ಇರೋದು. ಸೊ ಅವ್ರ ಹತ್ರನೂ ಮೊಬೈಲ್ ಹೋಲ್ಡ್ರ್ ಇಲ್ಲ, ಅದಕ್ಕೆ ನಾನೇ ಹಾಕ್ಸ್ಕೊಂಬಿಟ್ಟೆ. ಏನು ತೆಗಿಬೋದು ಆರಾಮಾಗಿ, ರೈಡಿಂದ ಬಂದಮೇಲೆ ತೆಗೆದ್ರೆ ಆಯಿತು. ಸದ್ಯಕ್ಕೆ ನೋಡಿ ಟಚ್ಚು ಆಗಲ್ಲ, ನೀಟಾಗಿದೆ. ಸೊ ಲೊಕೇಶನ್ಸ್ಗೆಲ್ಲ ಬೇಕಾಗುತ್ತಲ್ಲ, ಅದಕ್ಕೆ ಅಂತ ಒಂದು ಹಾಕ್ಸ್ಕೊಂಡಿದ್ದೀನಿ. ಸರಿ ಬರಲಾ, ಬಾಯ್. ಹಾಂ, ನಿತಿನ್ಗೆ ಹೇಳ್ಬಿಡು. ಓಕೆ, ಸೊ ಬೇಸಿಕ್ ಎಕ್ವಿಪ್ಮೆಂಟ್ಸ್ ಏನೇನು ಬೇಕು, ಆಕ್ಸೆಸರೀಸು ನಮ್ಮ ಟೂರಿಂಗೋಸ್ಕರ.
ನಮಸ್ಕಾರ ಸರ್, ನಮಸ್ಕಾರ ಸರ್, ನಿಮ್ ದೊಡ್ಡ ಫ್ಯಾನ್.
ಹಾಂ,
ಒಂದ್ ಸೆಕೆಂಡ್ ನಿಲ್ಲಿಸ್ತೀರಾ
ಬನ್ನಿ ಬನ್ನಿ ಬನ್ನಿ.
ಸರ್? ನಮಸ್ಕಾರ. ಅದೇ ಯಾರ್ದಪ್ಪ ಗಾಡಿ ಅಂತ ನೋಡ್ತಾ ಇದ್ದೆ sir.
ಹೌದಾ? Okay Okay,
ಅದೇ ನೀವು ಮೆಸೇಜ್ ಮಾಡಿದ್ನಲ್ಲ, ನಾನು 650 ತೊಗೊಂಡಿದ್ದೀನಿ, Next Road Ryders ಹೋಗ್ಲಾ ಅಂತ, ಅಭಿಷೇಕ್ ಅಂತ
ಹಾಂ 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 ಹಾಂ, ಓಕೆ ಓಕೆ. ಹೋಗಿದ್ರಾ?
ಹೋಗಿದ್ದೆ ಸರ್ ಅಲ್ಲೇ.
ಓ, ನಿಮ್ಮ ಗಾಡಿದನ್ನು ಹಾಕ್ಸಿದ್ದು?
ಹಾಂ, ಮೇನ್ ರೈಡರ್ಸ್ ಅಲ್ಲೇ.
Super super super.
ಮತ್ತೆ ಹೇಗಿದ್ದೀರಾ ಸರ್?
ಆರಾಮ್ ಆರಾಮೆಲ್ಲ.
ಹೌದಾ, ಕ್ರೇಜಿ ಆಗಿತ್ತು ಧರ್ಮಸ್ಥಳಕ್ಕೆಲ್ಲ ಹೋಗಿ ಬಂದಿದ್ದು.
Thank you thank you. ನಿಮ್ಮ ಹೆಸರು ಗೊತ್ತಾಗಲಿಲ್ಲ?
ಅಭಿಷೇಕ್ ಅಂತ ಸರ್. ಅದೇ ನಿಮ್ಮಲ್ಲೇ ನಂಬರ್ ನೋಡಿದ್ಮೇಲೆ ಗೊತ್ತಾಯ್ತು ನಿಮ್ಮದೇ ಅಂದ್ಬಿಟ್ಟು.
ಅಭಿಷೇಕ್ ಅಂತನಾ? ಹೌದಾ? Okay okay okay.
ಹಾಂ, ಮತ್ತೆ
ನಾನೀಗ ಇದು ಟಾಪ್ ರ್ಯಾಕೆಲ್ಲ ಹಾಕ್ಸ್ಕೊಂಬಂದೆ ನೆಕ್ಸ್ಟ್ ರೋಡಲ್ಲೇ.
ಎಲ್ಲಿ? ಅಲ್ಲೇ ನೆಕ್ಸ್ಟ್ ರೋಡ್ ರೈಡರ್ಸ್ ಅಲ್ಲ, ನಿತಿನ್ ಹತ್ರ.
ಹಾಂ, ಹೌದು ಹೌದು, ಅಲ್ಲೇ ಅಲ್ಲೇ ಅಲ್ಲೇ.
ಚೆನ್ನಾಗಿ ಮಾಡ್ತಾರೆ ಸರ್, ಒಳ್ಳೆ ಸರ್ವಿಸ್ ಮಾಡ್ತಾರೆ.
ಚೆನ್ನಾಗಿ ಮಾಡಿಕೊಡ್ತಾನೆ, ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಾನೆ.
ಮತ್ತು ಪ್ರೈಸು ಚೆನ್ನಾಗಿದೆ ಸರ್.
ಆಮೇಲೆ ಇನ್ನೊಂದು ಅಫೋರ್ಡಬಲ್ ಪ್ರೈಸು.
ಇವಾಗ ನಾನು ಓಕೆ.
ಟಾಪ್ ಬಾಕ್ಸ್ ಹಾಕ್ಸ್ತಾ ಇಲ್ಲ, ಬರೀ ಟಾಪ್ ರ್ಯಾಕ್ ಜಸ್ಟು.
ಓ, ಟೈ ಮಾಡೋದಕ್ಕಾ? ಇದು ಟೈ ಮಾಡೋಕ್ಕಾಗಲ್ವ ಸರ್?
ಹಾಂ, ಟೈಮ್ ಮಾಡೋದು. ಹಾಂ ಹಾಂ, ಆಗಲ್ಲ.
ಓ, ಅದಕ್ಕೆ ಇದು ಹಾಕಿಸ್ತಾ ಇದ್ದೀರಾ? ಒಂದೇ ಸತಿ ತೊಗೊಂಡ್ರೆ ಒಂದು 5-6 ವರ್ಷ ಆದರೂ ಇಡಬೇಕು ಅಂದ್ಬಿಟ್ಟು ಒಂಚೂರು ಸ್ಟ್ರೆಚ್ ಮಾಡಿ.
ಹಾಂ, ರಿಗ್ರೆಟ್ ಆಗಬಾರ್ದು ಡಿಸಿಷನ್ನು.
ಹಾಂ, ಎಕ್ಸಾಕ್ಟ್. ಅದು ತೊಗೊಂಡು ಆಮೇಲೆ ಒಂದು 6 ತಿಂಗಳು ಒಂದು ವರ್ಷಕ್ಕೆ ಅಯ್ಯೋ ಬೋರ್ ಆಯ್ತಪ್ಪ ಬೇರೆ ತೊಗೊಳ್ಳೋಣ ಅಂದರೆ ತಿರ್ಗಾ ಇನ್ವೆಸ್ಟ್ ಮಾಡಬೇಕು, ಲೋನ್ಗೆಲ್ಲ ತಿರ್ಗಾ ಹಾಕಬೇಕು.
ಹ್ಞೂ ಹಾಂ ಹಾಂ, ಬೇರೆ ತಗೋಬೋದಾಗಿತ್ತು ಅನಿಸ್ಬಾರ್ದು. ಹೌದು ಹೌದು ಹೌದು. ಹ್ಞೂ,
ಅದಕ್ಕೆ ಒಂದೇ ಸತಿ ಸ್ಟ್ರೆಚ್ ಮಾಡಿ ತೊಗೊಂಬಿಡೋಣ ಅಂದ್ಬಿಟ್ಟು. Okay sir, thank you sir.
Okay sure. ಹಾಂ, ಸಿಗೋಣ. ಸೊ ಒಂದು ಮೊಬೈಲ್ ಹೋಲ್ಡ್ರು, mototorque ಟಾಪ್ ರ್ಯಾಕ್ ಫಿಟ್ ಮಾಡಿಸ್ಕೊಂಡು ಈಗ ಮನೆ ಕಡೆ ಹೊರಟಿದ್ದೀನಿ. ಸದ್ಯಕ್ಕೆ ಇಷ್ಟು ಸಾಕು, ಫಾಗ್ ಲ್ಯಾಂಪ್ಸ್ ಎಲ್ಲ ಆಮೇಲೆ ನೋಡ್ಕೊಳೋಣ.
ಒಂದೊಂದೇ ಒಂದೊಂದೇ ಹಾಕ್ಸೋಣ ಅಂತ ಒಂದೇ ಸರಿ ಜಾಸ್ತಿ ಆಗಿಬಿಟ್ರೆ ಕಷ್ಟ, ಅದಕ್ಕೆ ಒಂದೊಂದೇ ಒಂದೊಂದೇ ನಿಧಾನಕ್ಕೆ ಹಾಕ್ಸ್ತಾ ಇದ್ದೀನಿ. ಸೊ ನೀವು ಕೇಳಿದ್ರಲ್ಲ, ನಮ್ಮ ನೆಕ್ಸ್ಟ್ ರೋಡ್ ರೈಡರ್ಸಲ್ಲಿ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೊಳ್ಳೆ ಐಟಮ್ಗಳು ಸಿಗುತ್ತೆ. ನೀವು ಹೋಗಿ ವಿಸಿಟ್ ಮಾಡಿ ನಿಮ್ಗೇನಾದರೂ ಬೇಕಂದರೆ. ಮತ್ತು ರೈಡು ಸ್ಟಾರ್ಟ್ ಆಗಿದೆ, ಆಬ್ವಿಯಸ್ಲಿ ನಿಮಗೆ ಸ್ಟಾರ್ಟಿಂಗಲ್ಲೇ ಹೇಳಿದೆ, ಫಾಲೋ ಮಾಡ್ಕೊಳ್ಳಿ ನನ್ನ ಇನ್ಸ್ಟಾಗ್ರಾಮಲ್ಲಿ ಅಂತ, ಲೈವ್ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ಸೊ ನೀವೇನಾದರೂ ಆ ಜಾಗದಲ್ಲಿ ಇದ್ದೀರಾ ಅಂದರೆ ಸಿಗೋಣ. ಸೊ 4 ದಿನ ರೈಡ್ ಮುಗಿಸ್ಕೊಂಬರ್ತೀನಿ. ಮೋಸ್ಟ್ ಪ್ರಾಬಬ್ಲಿ ವೀಡಿಯೋ ನೆಕ್ಸ್ಟ್ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಒಂದು ವಾರ ಆದಮೇಲೆ ಬರ್ಬೋದು, ಇಲ್ಲಾಂದರೆ ಶನಿವಾರ ಬರ್ಬೋದು, ನೋಡ್ತೀನಿ. ನನಗೆ ಇನ್ ಕೇಸ್ ಏನಾದರೂ ಮೊಬೈಲಲ್ಲಿ ಎಡಿಟ್ ಮಾಡಿ ಹಾಕೋಕ್ಕಾದರೆ ಹಾಕ್ಬಿಡ್ತೀನಿ. ಸೊ ರೆಗ್ಯುಲರಾಗಿ ಇರುತ್ತೆ ವೀಡಿಯೋ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗ್ಸೋಣ. ಇದೇ ಥರ ಕನ್ನಡ ಮೋಟೋ ವ್ಲಾಗರ್ಸ್ ಮತ್ತು ಕನ್ನಡ ಕಂಟೆಂಟ್ ಕ್ರಿಯೇಟರ್ನ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ.